ಏನು
ಏನ್ ಮಾಡತ್ತಿ ಅಮರ? ಎಲ್ಲಿ ಹೋದಲ್ಲಿ ಬಂದಲ್ಲಿ ಬರೀ ಫೋನ್ ಹಿಡ್ಕೊಂಡ್ ಕುಂದಿದ್ದಿಲ್ಲ.
ದುರ್ಗವ್ವ, ಮೊದಲು ನೀ ಹಿಡ್ಕೊಂಡೆ ಕೈಯ ಫೋನ್, ನನಗೆ ಮಾತಾಡ್ತಿಲ್ಲ ಯಾವ ನೋಡ್ತಾ.
ನಾ ಹಿಡ್ಕೊಂಡ್ ಬಿಡ, ವಿಡಿಯೋ ಮಾಡತ್ತೀನಿ, ನೀವೇನ್ ಮಾಡತ್ತೀರಿ?
ನಾ ಮಲ್ಲ ನಮಗೇನ ಮೆಸೇಜ್ ಬಂದಿರಂಗಿಲ್ಲ.
ನಿಮಿಷ ಇದ್ರಿ, ನಾನೇ ಇಲ್ಲೇ. ಇವತ್ ಯಾಕ ನಾ ಇವತ್ ಬಾಳ ಬಾಳ ಪ್ರೀತಿ ಬಂದ್ಬಿಟ್ಟೈತಿ ನನ್ನ ಗಂಡಗ.
ಹೂವ ಆಕಿಗೆ ಯಾವ ಹೂ ಅಂತಾರ? ವಾಸನೆ ವಾಸನೆ ಮಲ್ಲಿಗೆ ಅಂದ್ರೆ ಭಾಳ ಇಷ್ಟ.
ಮಲ್ಲಿಗೆ ವಾಸನೆ ಮಲ್ಲಿಗೆ.
ಅದಕ್ಕೆ ಬಂದಿತ್ತು ಇವತ್ತು. ಹಂಗೆ ತೊಗೊಂಬನ್ನಿ. ದುರ್ಗವ್ವ ನೋಡೇ ಇಲ್ಲ ಅದನ್ನು. ತಂದು ಫ್ರಿಜ್ನಾಗ ಇಟ್ಟಿನಿ ನೋಡಿ. ಏನಾರ ಖುಷಿಯಾಗಿ ಬಂದು ಹಗ್ ಈಗ ಮಾಡ್ತಾ ಅಂತ ಮಾಡಿದ್ರೆ ಹಗ್ಗಿಲ್ಲ ಪಗ್ಗಿಲ್ಲ.
ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮೆಲ್ಲರ ಪ್ರೀತಿಯ Arjusharu. Welcome back to my YouTube channel Arjusharu Vlogs. ರೀ ಎಲ್ಲಿ ಕರ್ಕೊಂಡ್ರಿ?
ಮೂಕ ವಿಸ್ಮಯ.
ಯಾಕರೀ ಹಿಂಗೆ
ಕರ್ಕೊಂಡು ನಡಿ ಬಾ.
ಎಲ್ಲಿ ಕರ್ಕೊಂಡ್ ಹೊಂಟ್ರಿ?
ಬಾ ಅಂದ ಬಾ ರೋ ಮನೆ ಏನೋ ಅಡ್ವಾನ್ಸ್ ಎಲ್ಲಿ ಕೇಳ್ತಾರೆ ಬಾ.
ಎಲ್ಲೋ ಕರ್ಕೊಂಡ್ ಹೊಂಟಾರ ಸಾಹೇಬ್ರು, ಎಲ್ಲ ಅಂತ ಹೇಳಲ್ಲಾಗ್ಯಾರ. ಎಲ್ಲಂತ ನನಗೆ ಹೇಳಿದ ತಕ್ಷಣ ನಿಮ್ಗೂ ತೋರಿಸ್ಬಿಡ್ತೀನಿ.
ಹೇಳ್ತೀನಿ ಬಾ. ಬಂದ್ ಮಾಡ ನಾನು ಹಂಗ.
ನಡ್ರಿ ನಡ್ರಿ ಹೋಗುತ್ತೆ.
ರೈಲ್ವೆ ಬರತ್ತಿಲ್ಲ, ರೈಲ್ವೆ ಇಲ್ಲಿ ಹತ್ತಿ ಹಿಂಗೆ ಹೋಗಿ ಬಿಡೋನು.
ಹಿಂಗ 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 ಹೋಗ್ಬಿಡ್ತೀನಿ ನೋಡ ನಮ್ಮ ಊರಿಗೆ.
ಇಲ್ಲಿ ಇಲ್ಲಿ ಹೋಗು, ರೈಲ್ವೆ ಬರಲ್ಲ, ನಿಮ್ಮ ಊರಿಗೆ ಹೋಗ್ಕವನ.
ಅಲ್ಲ ನಮ್ಮ ಊರಿಗೆ ಹೋಗ ಬಾ, ಕರ್ನಾಟಕಕ್ಕೆ ಹೋದ್ರ ಸಾಕ, ಆ ಕಡೆ ಬಸ್ ಫ್ರೀ ಐತಿ.
ಹಾಂ, ಬಸ್ ಫ್ರೀ ಐತಿ, ರೈಲ್ವೆನು ಫ್ರೀ ಮಾಡ್ಯಾನ ಮುತ್ಯ.
ಹ್ಮ್ ನಮ್ಮ ಮುತ್ಯ ಮಾಡ್ಯಾನ.
ರೈಲ್ವೆನು ಫ್ರೀ ಮಾಡ್ಯಾನ, ರೈಲ್ವೆ ಬರ್ತೇನೆ, ಹೋಗ್ಬಿಡ್ಲ ನಾನು?
ಓಕೆ ಓಕೆ ಬಾಯ್. ಅಲ್ಲಿ ಹೋಗಿ ನಿಂದ್ರಿ, ಹಂಗ್ಯಾಕ್ ಮಾಡತ್ತೀರಿ?
ಬಾ ಪಟ ಬಾ.
ಮತ್ ಸಿಗ್ತೀವಿ ಅಲ್ಲಿ ಹೋಗಿಂದ. ಎಲ್ಲೇ ಕರ್ಕೊಂಡ್ ಹೊಂಟಾರ ರೀ?
ಹಾಂ
ಎಲ್ಲಿ ಕರ್ಕೊಂಡ್ ಹೊಂಟ್ರಿ ಹೇಳ್ರಿ
ಬಾ ರೋ ಮಾರಿ, ಏನು ದೊಡ್ಡ ಇದು ಆತಲ್ಲ ಬಾ. ನೀವು ಹುಡುಗಿ.
ಹೇಳ್ರಿ ಹೇಳ್ರಿ, ಎಲ್ಲೇ ಕರ್ಕೊಂಡ್ ಹೊಂಟ್ರಿ? ಫಸ್ಟ್ ಟೈಮ್ ಹೈದ್ರಾಬಾದ್ನಾಗ ಹೊರಗ್ ಕರ್ಕೊಂಡ್ ಹೊಂಟಿ, ಹೇಳಿ ಎಲ್ಲಿ ಕರ್ಕೊಂಡ್?
ಹಾಂ, ಹೊರಗೆ ಕರ್ಕೊಂಡು ಹೊಂಟೇನಿ.
ಏನೋ ಗಿಫ್ಟ್ ಕೊಡಾಕ ಕರ್ಕೊಂಡ್ ಹೊಂಟ್ರಿ ಏನ್ ಏನ್ರ ಹೊಸ?
ಹಾಂ, ಬಹುತ್ ದೂರ ಗಿಫ್ಟ್ ಐತೇನ, ಬಹುತ್ ದೂರ ದೊಡ್ಡ ಗಿಫ್ಟ್ ಐತಿ ನನಗೆ.
ಹೇಳ ಹೇಳ.
ಬಾ, ದೊಡ್ಡ ಗಿಫ್ಟ್ ಐತೆ ನನಗೆ, ಗಿಫ್ಟ್ ಕರ್ಕೊಂಡು ಹೊಂಟೇನಿ ಬಾ. ಏನು ಇಲ್ಲ,
ಹಾ ಏನೂ ಇಲ್ಲ, ಏನೂ ಇಲ್ಲ ಕರ್ಕೊಂಡ್ ಹೊಂಟ್ರಿ ಏನ್ ಸುಮ್ಮನೆ ಹಾಗೆ?
ಹಂಗ ಮನ್ಯಾಗ ಕೂತ್ ಕೂತ್ ಬ್ಯಾಸರ ಆತೈತೆ ಅಂದ.
ಹಾ
ಅದಕ್ಕೆ
ಈ ಕಡೆ ನೋಡ್ರಿ, ಅಲ್ಲಿ ಕಟ್ ಮಾಡಮ್ ಗಾಡಿಗಳದಾವ, ಅದಕ್ಕೆ ಕಟ್ ಮಾಡ್ತೀನಿ.
ನಾ ಆಕಾಶ ನೋಡಿದ್ರ ಬೇರೆ ಕಡೆ ಹೋಗ್ತೀನಿ ನೋಡ.
ಈ ಕಡೆ ನೋಡು,
ಗಂಟೆ ಹೋಗ್ತೀನಿ, ಗಂಟೆ ಆಗ ಮಂತ ನೋಡಿ ಹೇಳ
ಎಲ್ಲಿ ಕರ್ಕೊಂಡ್ ಹೊಂಟಿ ಹೇಳ ಹೇಳ ಮರ, ಹಿಂಗ ಇದ್ ಮಾಡ್ಬೇಡ.
ಹೇಳ ಮಟ್ಟ ಬಿಡಂಗಿಲ್ಲಲ್ಲ.
ಇಲ್ಲ ಇಲ್ಲ ಹೇಳ.
ಮನ್ಯಾಗ ಕೂತ ಬ್ಯಾಸರ ಆತೈತಲ್ಲ, ಅದಕ್ಕ ನನ್ ಗಾಡಿ ಒಳಗೆ ಪೆಟ್ರೋಲ್ ಖಾಲಿ ಆಗೈತಿ.
ಹಾ ಹಾ ನಿನ್ ಗಾಡಿ ಒಳಗ ಪೆಟ್ರೋಲ್ ಖಾಲಿ ಆಗೈತಿ, ಗೊತ್ತಾ?
ಸ್ವಲ್ಪ ಇಲ್ಲ ಇಲ್ಲಂದ್ರೆ ಇಲ್ಲಿಂದ್ರ ಒಂದ್ ಎರಡು ಮೂರು ಕಿಲೋಮೀಟರ್ ದೂರ ಐತಿ.
ಕರ್ಕೊಂಡ್ ಹೊಂಟಿ ಏನ್? ಹಾ
ಸುಮ್ಮ ಮನ್ಯಾಗ ಗಾಡಿ ಕೂತಾಳೆ, ಹೋಗಿ ಪೆಟ್ರೋಲ್ ಹಾಕ್ಸ್ಕೊಂಡ್ ಬಂದ್ರ ಆತು, ಸ್ವಲ್ಪ ಏರಿಯಾ ನೋಡ್ದಂಗ ಆಗತ್ತೆ, ಕರ್ಕೊಂಡ್ ಬಂದೆ ನೋಡಿ.
ಅಯ್ಯೋ ನನ್ ಕರ್ಮ, ನಾ ಎಲ್ಲ ಹೊರಗ್ ಕರ್ಕೊಂಡ್ ಹೊಂಟ ನಾ ಚಂದಾಗ ರೆಡಿ ಆಗಿ ನಾ ಹೊರ ಬಂದಿನಿಲ್ಲ.
ನೀ ನೀ ಅನ್ಕೊಂಡಿರ್ತಿ ಬಿಡು ಏನ ಅಲ್ಲಲ್ಲ ಅಲ್ಲ, ಏನಾರ ಕದಮಾಕ ಕರ್ಕೊಂಡ್ ಹೊಂಟಾನಿ ಅಂತ ತಿಳ್ಕೊತೀನಿ ನೀನ.
ನಿನ್ ಗಾಡಿ ಪೆಟ್ರೋಲ್ ಹಾಕೊಂಡ್ ಕರ್ಕೊಂಡ್ ಬರಾಕ್ ನಾನ್ ಕರ್ಕೊಂಡ್ ಹೊಂಟಿಯ? ಹೌದಾ? ಹಾ ನಾ ಅದ ಅನ್ನತೀನಿ, ಎಲ್ಲ ಕರ್ಕೊಂಡ್ ಹೊಂಟ್ರ ಏನ್ ಶಾಪಿಂಗ್ ಗಿಪಿಂಗ್ ಮಾಡಿಸ್ತಾರ ನಾ ಮಾಡಿ.
ಮಾಡ್ತಾ ಮಾಡ್ತಾ ಶಾಪಿಂಗ್ ಮಾಡ್ತಾ.
ಈಗ ಮಾತ್ರ ಪೆಟ್ರೋಲ್ ಹಾಕ್ಸ್ಕೊಂಡ್ ಕರ್ಕೊಂಡ್ ಬರ್ತೀರ ಅಂದಂಗ ಆತ.
ಆ ನೋಡಕ್ಕೆ ಬಾ, ನಿನಗೆ ದೊಡ್ಡ ಸರ್ಪ್ರೈಸ್ ಪೆಟ್ರೋಲ್ ಪಂಪ್ ಐತೆ, ತೋರಿಸ್ತಾ ನಿನಗ.
ಪೆಟ್ರೋಲ್ ಹಾಕ್ಸ್ಕೊಂಡ್ ಕರ್ಕೊಂಡ್ ಬರ್ತೀರ ಆಯ್ತ್ ಬಿಡಪ್ಪ, ಅಲ್ಲೇ ಹೋಗಿದ್ದ ಅವ್ರಿಗೆ ತೋರಿಸ್ತೀನಿ.
ಇದಾ ಸರ್ಪ್ರೈಸ್?
ಹಾ, ಇದೇ ನಮ್ ಸರ್ಪ್ರೈಸ್.
ಅಯ್ಯೋ ನನ್ ಕರ್ಮ.
ಇದೇ ಸರ್ಪ್ರೈಸ್.
ನೋಡ್ರಿ ನಮ್ ಸಾಹೇಬ್ರ ಸರ್ಪ್ರೈಸ್. ತಮ್ ಗಾಡಿ ಪೆಟ್ರೋಲ್ ಹಾಕ್ಸ್ಕೊಳಕ್ ನನ್ ಕರ್ಕೊಂಡ್ ಬಂದಾರ ರೀ. ಸರ್ಪ್ರೈಸ್ ಬರೇ ಇಲ್ಲ ರೀ. ಮತ್ತೆಲ್ಲ ಕರ್ಕೊಂಡ್ ಹೊಂಟ್ರಿ?
ಏ,
ಹೇಳ ಮರ, ಹಂಗ್ಯಾಕ್ ಮಾಡ್ತೀನಿ ನೀವ್ ಒಟ್ಟ?
ಎಲ್ಲರೂ ಹೇಳ್ತಾರಣ್ಣ.
ಈಗ ಹೇಳ್ಬೇಕು ಅಟ್ಲೀಸ್ಟ್ ಸರ್ಪ್ರೈಸ್ ಅಂತಾರ ಹೇಳು ಸುಮ್ಮನೆ.
ಅದು ನಿನಗ ಏನೋ ನೀ ಕೇಳಿದ್ದಂದ ಏನೋ, ಹೌದಾ?
ಹಾ ಹಾ
ಅದ ಒಂದ್ ಕಡೆ ನೋಡಿದ್ನಿ, ಸರಿ ಇಲ್ಲ.
ಹಾ ಹಾ ಹಾ
ಮುಂದೆ ನೋಡ್ತೇನೆ, ಅಕಸ್ಮಾತ್ ಸಿಕ್ಕ್ರ ಕರ್ಕೊಂಡು ತೋರಿಸ್ತೇನೆ, ಇಲ್ಲ ಚುಪ್ ಚಾಪ್ ನಡಿ ಮನೆಗೆ, ವಾಪಸ್ ಮನೆಗೆ.
ಹಾ ವಾಪಸ್ ರೀ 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 ಅಲ್ಲಿಂದ ಸಾ ಎಳ್ನೀರ್ ಕುಡ್ದೀನಿ ನೀನು.
ಹೇಳು.
ಯವ್ವ ಯವ್ವ ಯವ್ವ. ಸ್ಟಾಪ್. ಎಷ್ಟಂತ್ರಿ?
ಐದು ರೂಪಾಯಿ ಒಂದೈತಿ.
ಐವತ್ತು ರೂಪಾಯಿ ಒಂದ? ಜೋಕ್ ಮಾರ.
ಇಲ್ಲ,
ಎಷ್ಟ್ ಹೇಳತ್ತ ಮಾರ? ನಮ್ ಕಡೆ ಇಪ್ಪತ್ತು ಇಪ್ಪತ್ತೈದು ಅದ.
ಪಾಣಿ ಫುಲ್ ಅನ್ನತಿ.
ನಮ್ ಕರ್ನಾಟಕದಾಗ ಸಿಕ್ಕಂಗ ಏನು ಸಿಗಂಗಿಲ್ಲ ನೋಡ್ರಿ ಇಲ್ಲ. ಐವತ್ ರೂಪಾಯಿ ಅಂತ ಒಂದ್ ಎಳ್ನೀರು. ಏನ್ ಕುಡಿದೋ ಏನು. ಸಾಹೇಬ್ರ ಹೇಳ್ರಿ, ಏನ್ರ ಐತ ಏನ್ರ ಹೇಳ್ರಿ. ಬಾಯ್ ಮಾಡ್ದೆ, ಹಾಯ್ ಮಾಡಿದೆ.
ಕುಡಿಬಾ ಮೊದಲ. ನನ್ನ ಹೊಟ್ಟೆ ತಂಪಿತ್ತ ತಿಳ್ಕೊನಿ, ಬಾಕಿ ಎಲ್ಲ ತಂಪಾಗಿರೋದು. ಯಾಕ್ರೆ
ಹೌದ್ ಹೌದ್.
ನಾ ಹಿಡ್ತೀನಿ
ಫುಲ್ ದಪ್ಪ.
ಫುಲ್ ಅದಾವ ನೀರು.
ಎಷ್ಟು? ಐವತ್ತು ರೂಪಾಯಿ ಅಂತ.
ಸಿಟಿ ವಾ ಇದ ತೋಟಪಟ್ಟೆ ಏನೋ ನಾವು ಕಡಿಮೆ ರೇಟ್ ಕೊಡಕ್ಕೆ.
ಎಂತ ಸಿಟಿ ಎಲ್ಲ ಚಲೋ ನೋಡಿ.
ಪಟ ಪಟ ಕುಡಿ, ಹೋಗೋಣ, ಮುಂದೆ ಹೋಗೋಣ, ಟೈಮ್ ಇಲ್ಲ. ಹಾ, ಓಕೆ.
ನಾವಂತ್ರು ಕುಡ್ದೇವ್ ನೋಡ್ರಿ ಈಗ. ಇನ್ನ ನಮ್ಮ ಅತ್ತೆಯವ್ರ ಒಬ್ರು ಅದಾರ, ಅವ್ರಿಗೊಂದ್ ಪಾರ್ಸೆಲ್ ತಗೊಂಡ್ ಹೊಂಟಿದೀವಿ. ಹೋಗೋಣ್ರಿ
ರೊಟ್ಟಿ ಹೋಗ್ತೀಯನ? ರೊಟ್ಟಿ ಹೋಗ್ತೀಯನ?
ರೀ.
ಹಾ, ಚಲೋ.
ವಿಡಿಯೋ ಸ್ಟಾರ್ಟ್ ಐತಿ ರೀ. ರೀ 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 ಇಲ್ಲಿ ಹೂವ ಅದಾವ, ಹೂವಿನ ಗಿಡ ತಗೋರ ಒಂದು.
ಏನೋ ಮರ, ಎಲ್ಲ ಕಂಡದಲ್ಲ ಬೇಕಂತ ನೀ ಅಂತಿ ಒಟ್ಟ.
ಏ ಕಂಡಿದೆಲ್ಲ ಏನಂದಿನಪ್ಪ, ಒಂದ್ ಹೂವ ತಗೋರಿ.
ಇಳಿ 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 ಇಳಿ.
ನೋಡಿ ಎಷ್ಟ್ ಚಂದ ಅದ ನೋಡ. ಸೂಪರ್ ಸೂಪರ್ ಅದ ನೋಡ್, ತೋರ್ಸ.
ಒಟ್ಟ ಹೆಣ್ಮಕ್ಳಿಗೆ ಯಾವ ಕಾಂತಾವ ಎಲ್ಲ ಬೇಕು ಒಟ್ಟ. ಹಾ, ಯಾವ ತೊಳಕ್ ಈಗ?
ಬೇಕಾ ಬೇಕಾ? ನಾನು ನಾ ಹಿಂದಾದ್ರ ತಗೋಬೇಕು ಬಟನ್ ರೋಸ್.
ಯಾವ ಇಂಥದ್ರಾಗ ಯಾವ ಇವ
ಹ್ಮ್ ಚಿಕ್ಮೆ ಚಿಕ್ಮೆ ರೋಸ್.
ಚಿಟ್ಮಿ
ಚಿಕ್ಮಿ ಇಲ್ಲ ಇಲ್ಲ ನೋಡಿ ಪ್ರಪೋಸ್ ರೋಸ್. ಹಳ್ಳಿದಾಗ ಒಮ್ಮೆ ಪ್ರಪೋಸ್ ಮಾಡಕ್ ಹೋಗ್ತೈತಿ, ಪ್ರಪೋಸ್ ಮಾಡಕ್ ಹೋಗ್ತೈತಿ.
ಅಲ್ಲಿದಾಗ ಒಮ್ಮೊಮ್ಮೆ ಪ್ರಪೋಸ್ ರೋಜಾ? ಓಕೆ. ರೊಕ್ಕ ಅದಾವಿಲ್ಲ ಮತ್ತೆ?
ನೀವು ಅದ್ರಲ್ಲೇ A T M reserve bank ಇದ್ದಂಗ ನೀವು.
ಹಾ ಅದೇ ಹಾಕ್ ಹವಾ ಹಾಕ್ನ ಬಿಡಬೇಡ. ಹವಾ ಹಾಕಿ ಒಟ್ಟ ಬಡದ್ ಮನೀಸ್ ಬಿಡೋಕ್ ನೋಡ್ ನಾನು.
ಏ ಹಂಗೇನಿಲ್ಲ,
ಆಯ್ತು ತಗೋ. ಏಯ್ ಅತ್ತೆ ನೋಡಕತ್ತಿ ಈಗ ಯಾರು ತಗೊಂಡಿಲ್ಲ ಆಲ್ರೆಡಿ?
ಏನ್ ಏನಿಲ್ಲ ರೀ, ಸುಮ್ಮ
ಹೌದಾ? ನೀ ಎಲ್ಲ ಸಿಕ್ಕಿದ್ದೆಲ್ಲ ಬೇಕಂದಿ ರಪ್ಪ ಕುಂಸ್ಬಿಟ್ಟಂದ್ರೆ ಏನ್ ಮಾಡ್ತೀವಳು? ಗಪ್ಪನೆ ಮನ್ಯಾಗ ಗೊತ್ತು ಬಿಡ್ತೇನೆ ನೋಡು.
ಗಪ್ಪನ ಕುಂದ್ರಲ್ಲ ಅದು. ಮಸ್ತ್ ಅದಾವಲ್ರಿ ಅವ್ ಯಾವ ನೋಡಿದ್ರ ನೋಡಕ ಎಷ್ಟ್ ಚಂದ ಚಂದ ಇದಾವ ರೋಸ್.
ಲಾದಲ್ ಎಲ್ಲ ಹೂವದು ಜೋರ್ದವ.
ಹ್ಮ್ ನಮ್ಮ ಮಾಮ ತಂದೇನ್ರಿ ಹೂವ ಮುಂಜಾನೆ ನಂಗೆ ಹೇಳ್ಯಾರ ಸರ್ಪ್ರೈಸ್.
ಸರ್ಪ್ರೈಸ್ ಏನಾರ ಅಂದೇನ ಅದಕ್ಕೆ?
ಏನ್ ಏನ್ ಅಂದೇನ thanks ರೀ ಅಂತ ಈಗ
ಹಾ ಈಗ ಮೊದಲ ಅನ್ಬೇಕಿಲ್ಲ ಮತ್ತೆ?
ನೆನಪಾಗಲ್ರಿ.
ನೆನಪಾಗೋದಿಲ್ಲ. ಹೆಂಗ್ ನೆನಪಾಕೈತಿ? ತರ್ಲಿಕ್ಕಂದ್ರ ತಂದಿಲ್ಲ ಅನ್ನೋದು, ತಂದ್ರ
ತಂದ್ರ thanks ಅನ್ನೋದು ಮರ್ತು ಬಿಡೋದು.
ಮರ್ತ್ ಬಿಡೋದು. ಹಾ ಏನ್ ಬಿಡವ, ನೀ ಸಮಾಧಾನ, ನೀ ಖುಷಿ ಇದ್ರ ಎಲ್ಲಾ ಖುಷಿ, ನೀ ಖುಷಿ ಇದ್ರ ಎಲ್ಲಾ ಖುಷಿ ಆಗಿರ್ತೈತಿ.
ಸಮಾಧಾನ ನೋಡ್ಕೊ ಒಟ್ಟ ಎಲ್ಲ. ಮನ್ಯಾಗ ಹೋಗಿ ಅಲ್ಲಿ ಗುದ್ದಾಡ್ಲಿ ಅಂತ ಇಲ್ಲೇ ಮಾಡ್ಸ್ವಾತಾರ ಅವ್ರ ಪಾಪ ಅವ್ರ ಕಡೆನೇ ಎಲ್ಲ.
ಮಟ್ಟಿ ಇದ್ರ ಮಟ್ಟಿ ಉಪ್ಪರ್ ಉಪ್ಪರ ಒಣತೆ ಹೋದ
ರೀ ಏನ್ ಮಾಡ್ಸ್ವಾತಿರಿ
ಎಲ್ಲಿ ಮನ್ಯಾಗ ಹೋಗಿ ಮತ್ ನೀ ಗುದ್ದಾಡಕಿ ಮಣ್ಣಿಲ್ಲ, ಮತ್ ಮಣ್ಣು ತರಕ್ ನನಗ ಹಚ್ಚಕ್ ನೀನ. ಹಾ ಯಾಕೆ ಬೇಕಿಲ್ಲದ?
ಪಾಪ ಇಲ್ಲೇ ಅವ್ರ ಕಡೆನೇ ಹಸ್ವಾತ್ರ.
ಹೌದ್ ಮತ್ತ ಅವನೊಂದು ಹತ್ತು ರೂಪಾಯಿ ಹೆಚ್ಚಿಗೆ ಕೊಟ್ಟ ಮಾಡಿ ಕೊಟ್ಬಿಡ್ತಾನ ಪಾಪ.
ಹ್ಮ್ ಶಾಣೆ ಅದ.
ಹ್ಮ್ ಶಾಣೆ ಪ್ರಶ್ನೆ ಬಂದಿಲ್ಲ ಇಲ್ಲಿ.
ಹಾ
ಅಲ್ಲಿ ಹೋದ ಮ್ಯಾಲ ತಡಿ ಮಣ್ಣು ತೊಗೊಂಬಂದಾರ ನಾನು ಹೋಗ್ಬೇಕಲ್ಲ. ಹಾ ಅದಕ್ಕ ಬೇಡ ಬೇಡ ಅಂತ ಹೇಳಿ ಮಾಡ್ಸ್ಕೊಳೋದು ಬೆಸ್ಟ್ ಇದು.
ಅಲ್ಲೇ ಬುಟ್ಟಿ ತಗೊಂಡ್ ಹೋಗೋದು. ನೋಡ್ರಿ ಇಲ್ಲಿ
ಒಂದ್ ತೊಗೊಂಡ್ರ ಆತನು, ಅದನ್ನೊಂದು ತಗೋ, ತಲೆ ಮೇಲೆ ತಗೋ ಅದನ್ನೊಂದು.
ಏನ್ ತಗೊಂಡ್ ಅವ ಮರ ನೀ ಏನ್ ಮಾಡ್ತಿ ನಂಗ್ ಬೇಕಾದ್ರ?
ಬೇ ನಿನಗೆ ಬೇಕಂತ ತಂದಿ ಇಲ್ಲ? ಹಾ ಹಂಗದ ಹೊಡಿಕೆ ಶಾಣಕ್ಕಿದೆ.
ಹ್ಮ್ ಎರಡು ಏನಾದ್ರು ನಾವು
ಎರಡು ನಾನು ತಗೊಳ್ಳೇನ ಶಾಣಕ್ಕೆ
ಈ ಸನ್ಯಾಸಿಗಳು ಮನಿ ಮುಂದಿನ ಏನು ಹಚ್ಚೇ ಇಲ್ಲ ನೋಡು.
ಹಂಗಬಾರ್ದು ಪೊಲೆ ಹಂಗ.
ಏ ಅಲ್ಲಿ ಒಂದ್ ಗಿಡ ಇಲ್ಲಿ ಬಗ್ಲ ನೋಡಿ ಎಷ್ಟದ ಒಂದ್ ಹೂವಿನ ಗಿಡ ಇಲ್ಲಿ ಮಂದಿ ಮನಿಗೆ ಅಡ್ಯಾಡಕ್ ಗಟ್ರದ ನಾ ಹೋಗುನ್.
ಅಲ್ಲೆಲ್ಲ ಅವೆಲ್ಲ ಕಾಣ್ತಲ್ಲ, ಎಲ್ಲ ಗಿಡಗಳೇ ಅವು. ಗೇಟ್ ತೆಗಿಯೋಗು.
ಜೈ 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 ಜೈ.
ಇದು ಇದು ಇದ್ರೊಳಿಲಿ ಇದನ್ನ ಹ್ಯಾಂಗ ಹೆಂಗ್ ತಿರ್ಸತ್ತಲ್ಲ ಕೈಯಾಗ, ಹಂಗ ನಿನ್ ತಿರ್ಸ್ಬಿಡ್ತೇನೆ ನೋಡ.
ಹ್ಮ್ ನನ್ನ ನೀವು ನೋಡಿ
ನೋಡಿ ಏನ ಏನ
ಇದು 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 ಏನದು ಕುತ್ತಿಗೆ ಹಾರ್ತದ ಇದೇ ಹೊಲಸು ಕುತ್ತಿಗೆ ಹಾರುತ್ತಲ್ಲ ಅದ ಏನದು ಏನ ಅಂತಾರವ ಕೋತಿ
ನಿನ್ ಫ್ರೆಂಡ್ ಅದ, ನಿನ್ welcome ನಿಂತೈತದ. ಕುತ್ತಿಗೆ ಹರಿದೈತೆ.
ಹೊತ್ತಿ ಕಟ್ಟನ್ ಡೋಣಿ ಕಟ್ಟ ಅಂತಾರೆ.
ನೀನ ನೋಡಕ ನೀನ ನೋಡಕ
ಹಾಂ, ನಾನು ನೋಡೈತೆ, ನೀನೇ ನೋಡೈತೆ, ನೀನೇ ಸ್ವಲ್ಪ ಚಂದ ಕಾಣೈತಲ್ಲ. ಕೈಯಾಗ ರೋಸ್ ಹಿಡ್ಕೊಂಡು, ರೋಸ್ ಹಾಕೋ, ಹೂವು ಹಾಕೊಂಡು.
ನನ್ಕಿಂತ ಚಂದ ನಾನು ರೋಸ್ ಹಿಡ್ಕೊಂಡಿ ನೀನು.
ಹೌದೌದು. ನಡಿ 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 ನಡಿ.
ಬಾಯ್ ಅಕ್ಕ.
ಕೊಡಾತನ ಹೊಂಟ ಹೊಂಟ ಹೊಡ.
ತಿನ್ಕೊಂಡ ತಿನ್ಕೊಂಡ
ಹಾ, ಚೇಸ್
ಚಾ ಕುಡಿಯೋಣ ಬರ್ರಿ.
ಭಾಳ ಮಂದಿ ಅದ ತಗೋರಿ.
ನಾನು ನಿಮ್ಗೆ ಕರ್ದಿಲ್ರಿ, ಅವ್ರಿಗೆ ಕರ್ದೇವ್ರಿ.
ಹೇಳ್ರಿ.
ನೀವು ಎಲ್ಲಿಗೆ ಕರ್ಕೊಂಡು ಹೋಗ್ತೀನಂತ ಹೋದ್ರಿ, ಏನೋ ಕೊಡಿಸ್ತೀನಿ ಅಂದ್ರಿ, ಇನ್ನೇನೋ ಹೂವಿನ ಗಿಡ ತೊಗೊಂಡು ಏನೋ ಮಾಡ್ಕೊಂಡು ಬಂದಿರಿ.
ಹ್ಞೂ,
ಏನು ಕರ್ ಕೊಡಿಸ್ಬೇಕಂತ ಕರ್ಕೊಂಡ್ ಬಂದಿರಿ?
ಆ್ಯಕ್ಚುಲಿ ನಿನಗೆ ಒಂದು ಜೋಡಿ ಡ್ರೆಸ್ ತೊಗೋಬೇಕಂತೇಳಿ ನನ್ನ ಪ್ಲ್ಯಾನ್ ಇತ್ತು.
ಹ್ಞೂ
ಅದು ನಿನ್ನೆ ನಾವು ಹೋದಾಗ ನೋಡಿದ್ನಿ, ಇಷ್ಟ ಆಯ್ತು, ತರ್ಬೇಕನ್ನಿ.
ಹ್ಞೂ
ನಾ ತೊಗೊಂಡ್ಮೇಲೆ ನೀ ಹಂಗೆ ತಂದು ಹಿಂಗೆ ತಂದು ಅಂತಿ ಬಾ ಅಂತೇಳಿ ನೀನು ಕರ್ಕೊಂಡು ಹೋದ್ರೆ ಅದೊಂದು ಪ್ಲ್ಯಾನ್ ಹಾಕೀನಿ.
ಹ್ಞೂ
ಬಟ್ ನಿನ್ನ ನಸೀಬ್ ಖರಾಬ್, ಅಂಗಡಿ ಬಂದಿತ್ತ
ಹಾಂ, ನಾನು ಭಾಳ ಚಲೋ ಐತಲ್ಲ ನನ್ನ ಪುಣ್ಯ.
ಅಂಗಡಿ ಬಂದಿತ್ತ ಪೆಟ್ರೋಲ್ ಹಾಕ್ಸ್ಕೊನಿ.
ಹಾಂ
ಮುಂದೆ ಯಾವ ಅಂಗಡಿ ನೋಡಿಲ್ಲ ನಾನು ಬಹುಶಃ.
ಹಾಂ,
ಅದಕ್ಕೆ ಏನು ಮಾಡೀನಿ, ವಾಪಸ್ ಬರೋ ಟೈಮ್ದಾಗ ಎರಡು ಹೂವಿನ ಗಿಡ ತೊಗೊಂಡು ಬಂದೀವಿ ನೋಡಿ ಖಾಲಿ.
ಮನೆಗೆ ಬಂದ್ಬಿಟ್ಟೆ ನೋಡ್ರಿ.
ಎರಡು ಎಳ್ನೀರು
ಛೇ, ಎರಡು ಎಳ್ನೀರು ಕುಡೋದು, ಹೂವಿನ ಗಿಡ ತಗೊಂಡು ಮನೆಗೆ ಬಂದೆ.
ಒಟ್ಟು ಹ್ಯಾಂಗಾರಲ್ಲ ಹೊಟ್ಟೆ ತಣ್ಣಗಾತಲ್ಲ, ಅಷ್ಟು ಸಾಕು.
ತಣ್ಣಗಾಗೈತಿ ಮ್ಯಾಚ್ ಆ ಬಿಸಿ ಬಿಸಿ ಚಾ
ಖುಷಿ ಹ್ಯಾಪಿ ಇದೆಯಲ್ಲೋ ಬಾಸ್, ನೀ ಹ್ಯಾಪಿ ಇದ್ರೆ ಎಲ್ಲ ಹ್ಯಾಪಿ.
ಆದ್ರೂ ಡ್ರೆಸ್ ಡ್ರೆಸ್ ಇರ್ಲಿಲ್ಲ ನೋಡಿ, ಮೊದಲೇ ಹೇಳಿದೆ ಅಂದ್ರೆ.
ಈ ತಿಂಗಳು ಮುಗೀತು, ಈ ತಿಂಗಳು ಮುಗೀತು ಆಫರ.
ಹಾಂ ಹಾಂ, ಆತ್ ಬಿಡು, ಇವತ್ತು ಮುಗೀತ್ಲ.
ಮುಂದಿನ ತಿಂಗಳ ವಿಚಾರ ಮಾಡೋದು ನೀನು.
ಮುಂದಿನ ತಿಂಗಳು, ಈ ತಿಂಗಳಿಗೆ ಇವತ್ತು ದಿವಸನ ಮುಗೀತು.
ಮುಗೀತು, ಮುಂದಿನ ತಿಂಗಳ ವಿಚಾರ ಮಾಡೋದು ನೀನು.
ಹ್ಞೂ ಇನ್ನು
ವಿಡಿಯೋನ ಸ್ಕಿಪ್ ಮಾಡ್ಲಾರ್ದ ಪೂರ್ತಿ ನೋಡ್ರಿ.
ಹ್ಞೂ ಹೆಂಗಾಗೈತೆ ಅಂತ ಹೇಳಿ ಕಮೆಂಟ್ ಮಾಡಿ.
ಹಂಗೆ ಹೆಣ್ಮಕ್ಳಿಗೆ ಹೆಣ್ಮಕ್ಳಿಗೆ ಅವಾಗವಾಗ ಏನಾದ್ರು ಕೊಡ್ಸ್ಕೊಂತಿರ್ಬೇಕು, ಖುಷಿಯಾಗಿರ್ತಾರೆ. ಏನೋ ಇವತ್ತು ಹಂಗೆ ಏನದ ಅಂತಾರೆ
ಏ ಚಾ
ಹೂವು
ಇವತ್ತು ಯಾಕನ ಇವತ್ತು ಭಾಳ ಭಾಳ ಪ್ರೀತಿ ಬಂದ್ಬಿಟ್ಟೈತೆ ನನ್ನ ಗಂಡಗ.
ಆಕೆಗೆ ಯಾವ ಹೂ ಅಂತಾರೆ? ವಾಸನೆ ವಾಸನೆ ಮಲ್ಲಿಗೆ ಅಂದ್ರೆ ಭಾಳ ಇಷ್ಟ.
ಮಲ್ಲಿಗೆ ವಾಸನೆ ಮಲ್ಲಿಗೆ ಹೂವು.
ಅದಕ್ಕೆ ಬಂದಿದ್ದು ಇವತ್ತು. ಹಂಗೆ ತೊಗೊಂಬನ್ನಿ. ದುರ್ಗವ್ ನೋಡೇ ಇಲ್ಲ ಅದನ್ನು. ತಂದು ಫ್ರಿಜ್ನಾಗ ಇಟ್ಟಿನಿ ನೋಡಿ. ಏನಾರ ಖುಷಿಯಾಗಿ ಬಂದು ಹಗ್ ಈಗ ಮಾಡ್ತಾ ಅಂತ ಮಾಡಿದ್ರೆ ಹಗ್ಗಿಲ್ಲ ಪಗ್ಗಿಲ್ಲ.
ನಾನು ನೋಡೇ ಇಲ್ಲ ಹೂವು ತಂದಿದ್, ನೀವು ಹೂವು ಇಟ್ಕೊ ಅಂದಾಗೆ ನೋಡಿನೆ.
ಅದಕ್ಕೆ ಹಿಂಗಾಕೈತಿ. ಅವಾಗ ಅವಾಗ ನೋಡುತ್ತ ಬಾ.
ನೀವು ಅವಾಗ ಅವಾಗ ಹಿಂಗೆ ತಂದು ಕೊಟ್ರೆ ನಾನು ನೋಡ್ತೀನಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋನ ಶೇರ್ ಮಾಡಿರಿ, ಲೈಕ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ.
ಇನ್ನೊಂದು ಮರ ತಿಳುವ ಮರ
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಾಗ.
ಮುಂದಿನ ವಿಡಿಯೋದಾಗ.
ಬಾಯ್.
ಬಾಯ್. ಈಗ ಸದ್ಯಕ್ಕೆ ಚಹಾ ಕುಡಿತೀವಿ ನಾವು.
ಹಾಂ.